ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸಾರಿ, ನಿನ್ನೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಸ್ಯಾರಿ ಕುಚ್ಚಿದ್ದು ಸ್ವಲ್ಪ ಜಾಸ್ತಿ ಕೆಲಸ ಇದ್ದಿದ್ರಿಂದ ನನಗೆ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ. ಹಾಗಾಗಿ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫಸ್ಟ್ ಎಲ್ರಿಗೂ ರಿಲೇಟೆಡ್ ವಿಶಸ್ ಅಂತ ಹೇಳಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿಲ್ಲಿ ಮುಂಚೆನೆ ಎಳ್ಳು ಬೆಲ್ಲಕ್ಕೆ ಎಲ್ಲವನ್ನು ನೀಟಾಗಿ ರೆಡಿ ಮಾಡಿ ಇಟ್ಕೊಂತಾ ಇದ್ದೀನಿ. ಕೊಬ್ಬರಿ ಬೆಲ್ಲನ ನೀಟಾಗಿ ರೆಡಿ ಮಾಡಿ ಇಟ್ಕೊಂತಿದ್ದೀನಿ. ನನ್ನ ಮಗ
ಏನ್ ಮಾಡ್ತಿದ್ಯಾ ಅಪ್ಪಾಜಿ? ಎಂತಿದು?
ಕಲ್ಲನ್ನ ಇಟ್ಕೊಂಡು ಇದು ಡಂಬಲ್ಸ್ ಡಂಬಲ್ಸ್ ಅಂತ ಹೇಳ್ಬಿಟ್ಟು ಅವನು ಎಕ್ಸಸೈಸ್ ಮಾಡ್ತಾ ಇದ್ದಾನೆ.
ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಇದು ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಹಬ್ಬದ ದಿನ ಎಲ್ರ ಮನೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಎದ್ದ ತಕ್ಷಣ ನೀಟಾಗಿ ಮನೆ ಮುಂದೆ ಕಲರ್ಫುಲ್ ಆಗಿ ರಂಗೋಲಿ ಹಾಕಿರ್ತಾರೆ. ನನಗೆ ಅಷ್ಟೊಂದು ಚೆನ್ನಾಗಿ ರಂಗೋಲಿ ಹಾಕ್ಲಿಕ್ಕೆ ಬರಲ್ಲ, ಬಟ್ ಆದ್ರೂ ಹಬ್ಬ ಅಂತ ಅಂದ್ಮೇಲೆ ಖುಷಿಯಿಂದ ರಂಗೋಲಿ ಹಾಕೋದು ನನ್ಗಿಷ್ಟ. ರಂಗೋಲಿ ಹಾಗೆ ಮನೆ ಕೆಲಸ ಎಲ್ಲವನ್ನು ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ, ಹಬ್ಬದ ದಿನ ಅಂತ ಅಂದ್ಮೇಲೆ ಸ್ಯಾರಿ ಹಾಕೊಳೋದು ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಅಲ್ವಾ? ಹಾಗೆ ನಾನು ಕೂಡ ಸ್ಯಾರಿನ ಹಾಕೊಂಡು ನೆಕ್ಸ್ಟ್ ಟಕ್ ಅಂತ ಹೇಳಿ ಅಡುಗೆ ಮುಗಿಸ್ಬಿಡೋಣ ಅಂತ ಹೋದ್ರೆ ಅದು ಕೂಡ 1 ಅವರ್ ಕೆಲಸ ಹಾಗೆ ಹೋಯ್ತು. ನಾನಿಲ್ಲಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋಂತಹ ನೀಟಾಗಿ ಅಂದ್ರೆ ವಾಶ್ ಮಾಡಿ ಇಟ್ಕೊಂಡಿರೋಂತಹ ಗೆಣಸು ಜೊತೆಗೆ ಒಂದು ಕಾರ್ನ್ ಕೂಡ ಇತ್ತು. ನನ್ನ ಮಗ ತುಂಬಾ ಇಷ್ಟಪಟ್ಟು ತಿಂತಾನೆ ಅಂತ ಹೇಳಿ ಕಾರ್ನ್ ಮತ್ತೆ ಹಾಗೆ ಗೆಣಸು ಎರಡನ್ನೂ ಕೂಡ ಸ್ವಲ್ಪ ಉಪ್ಪಾಕಿ ನಾನು ಒಂದೇ ಒಂದು ವಿಸಲ್ ಹೊಡಿಸ್ತಾ ಇದ್ದೀನಿ. ಅಂದ್ರೆ ಅದು ಜಾಸ್ತಿ ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ, ಸ್ಟೀಮಲ್ಲಿ ಮಾಡ್ಕೋಬಹುದು, ನನಗೆ ಟೈಮ್ ಇರ್ಲಿಲ್ಲ ಅಂತ ಹೇಳಿ ಒಂದ್ ವಿಸಲ್ ಹೊಡೆದ್ಬಿಟ್ಟು ಸ್ವಲ್ಪ ಬೇಗನೆ ಅದನ್ನ ವಿಸಲ್ ತೆಗ್ಸೋಣ ಅಂತ ಹೇಳಿ ನಾನು ಅದನ್ನ ವಿಸಲ್ ಹೊಡೆಸ್ದೆ. ಮತ್ತೊಂದು ಕಡೆ ಇಲ್ಲಿ ಹೆಸರು ಬೇಳೆನ ಪೊಂಗಲ್ಗೆ ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿ ಅದನ್ನ ಡ್ರೈ ರೋಸ್ಟ್ ಮಾಡ್ಕೊಂತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಪೊಂಗಲ್ಗೆ ತುಂಬಾ ಸ್ಮ್ಯಾಶ್ ಆಗಿ ಬೇಯಿಸಿದ್ರೆ ಯಾರಿಗೂ ಕೂಡ ಇಷ್ಟ ಆಗಲ್ಲ. ಹಾಗಾಗಿ ನಾನು ಅದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ಅರಶಿನ ಹಾಕಿ ಕುಕ್ಕರ್ ಜೋಡಿಸ್ತಾ ಇದ್ದೀನಿ. ಮತ್ತೊಂದು ಕಡೆ ಇಲ್ಲಿ ಕಡಲೆ ಬೀಜನ ತಗೊಂಡು ಚೆನ್ನಾಗಿ ಅದನ್ನ ಡ್ರೈ ರೋಸ್ಟ್ ಮಾಡ್ಕೊಂತಾ ಇದ್ದೀನಿ ಎಳ್ಳು ಬೆಲ್ಲಕ್ಕೆ. ಮತ್ತೆ ಹಾಗೆ ಎಳ್ಳು ಕೂಡ ಬಿಳಿ ಎಳ್ಳನ್ನ ತಗೊಂಡು ನಾನು ಅದನ್ನ ಸ್ವಲ್ಪ ಚೆನ್ನಾಗಿ ಅದನ್ನ ಗಮ್ ಅಂತ ಸ್ಮೆಲ್ ಬರಬೇಕು ಅಲ್ಲಿವರೆಗೂ ನಾನು ಅದನ್ನ ಹುರಿದಿಟ್ಕೊಂತಾ ಇದ್ದೀನಿ. ಎಳ್ಳನ್ನ ಹುರಿದ್ರೆ ಅಷ್ಟೊಂದು ಕಹಿ ಬರಲ್ಲ ಅಂತ ಹೇಳ್ತಾರೆ. ಈ ಹುರಿದಿರುವಂತಹ ಎಳ್ಳು ತಣ್ಣಗಾದ್ಮೇಲೆ ಕಡಲೆಕಾಯಿ ಬೀಜನೂ ಕೂಡ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಅದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಬೆಲ್ಲ, ಕೊಬ್ಬರಿ ಹಾಗೆ ಕಡಲೆ ಇದಿಷ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಒಂದು ಬಾಕ್ಸ್ಗೆ ಹಾಕಿ ನೀಟಾಗಿ ಹೆಚ್ಚಿಟ್ಕೊಂತಾ ಇದ್ದೀನಿ. ನಾನಿದಕ್ಕೆ ಜೀರಿಗೆ ಪೆಪ್ಪರ್ಮೆಂಟ್ ಆಗ್ಲಿ ಅದು ಇದು ಕಲರ್ದೆಲ್ಲ ಏನ್ ಹಾಕಲ್ಲ, ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ.
ಹೀಗೆ ಪ್ಲೇನ್ ಆಗಿದ್ರೆ ಸಾಕು, ಒಂದೆರಡು ದಿನದಲ್ಲಿ ಖಾಲಿನೇ ಆಗೋಗ್ಬಿಡುತ್ತೆ, ಎಲ್ರು ಇಷ್ಟಪಟ್ಟು ತಿಂತಾರೆ. ನೋಡಿ, ಒಂದ್ ಬಾಕ್ಸ್ಗೆ ಹಾಕಿ ನೀಟಾಗಿ ಎತ್ತಿಟ್ಕೊಂತಾ ಇದ್ದೀನಿ. ಮತ್ತೊಂದ್ ಕಡೆ ಪೊಂಗಲ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಖಾರ ಪೊಂಗಲ್ಗೆ ಅಂತ ಹೇಳಿ ಮೆಣಸಿನ್ಕಾಯಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತೊಂದ್ ಕಡೆ ತೆಂಗಿನಕಾಯಿ ಪೀಸಸ್ನ ನೀಟಾಗಿ ನಾನು ರೆಡಿ ಮಾಡಿಟ್ಕೊಂಡೆ. ನಮ್ಮ ಹಳ್ಳಿ ಕಡೆ ಪೊಂಗಲ್ಗಿಂತ ಹೆಚ್ಚಾಗಿ ಈ ಹಬ್ಬಕ್ಕೆ ಮಾಡೋದು ಶಾವ್ಗೆ ಮತ್ತೆ ಒತ್ತು ಶಾವ್ಗೆ ಮತ್ತೆ ಹಾಗೆ ಇಸ್ಕಿದ ಬೇಳೆ ಸಾಂಬಾರು. ಎಲ್ಲಾರ್ಗೂ ಇಷ್ಟ ಆಗುತ್ತೆ. ಎಲ್ಲಾರ ಮನೇಲೂ ಕಾಮನ್ ಆಗಿ ಈ ಹಬ್ಬದಲ್ಲಿ ಮಾಡೋದು ಅದೇ ಸ್ವೀಟ್ಸ್. ಸೊ ನಾನಿಲ್ಲಿ
ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ನ ಮಾಡಿ ಪೂಜೆ ಮಾಡಬೇಡ ಅಂತ ಹೇಳಿ ಮಾಡ್ತಾ ಇದ್ದೆ. ಯಾಕೆಂದರೆ ನಮ್ಮನೆಯವ್ರು ಡ್ಯೂಟಿಗೆ ಹೋಗಿರೋದ್ರಿಂದ ನಾನು ಮತ್ತು ನನ್ನ ಮಕ್ಕಳು ಅಷ್ಟೇ ಇದ್ದಿದ್ದು.
ಇಲ್ಲಿ ಖಾರ ಪೊಂಗಲ್ ಮಾಡ್ಲಿಕ್ಕೆ ಅಂತ ಹೇಳಿ ಒಂದ್ ಬಾಣ್ಲಿಗೆ ಸ್ವಲ್ಪ ತುಪ್ಪನ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿ, ಗೋಡಂಬಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲವನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಮೊದಲೇ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಹೆಸರುಬೇಳೆ ಅನ್ನನ ಅದಕ್ಕೆ ಒಂದು ಅರ್ಧದಷ್ಟು ಹಾಕಿ, ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಕಾಯಿ ಪೀಸಸ್ಸು, ಸ್ವಲ್ಪ ಸಾಲ್ಟ್, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ಮ್ಯಾಶ್ ಮಾಡಿ ನಾನು ಅದಕ್ಕೆ ಪೆಪ್ಪರ್ ಪೌಡರ್ ಕೂಡ ಹಾಕೊಂಡಿದ್ದೀನಿ. ಇದನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಅದನ್ನ ಕುದಿಸಿದ್ರೆ ಅನ್ನ ಕೂಡ ಸ್ವಲ್ಪ ಮೆತ್ತಗಾಗುತ್ತೆ, ಅದ್ರ ಜೊತೆಗೆ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಇಲ್ಲಿ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಅಂದ್ರೆ ಬಿಸಿ ನೀರನ್ನ ಹಾಕೊಂಡಿದ್ದೀನಿ. ಇಲ್ಲಿ ಖಾರ ಪೊಂಗಲ್ ರೆಡಿ ಆದ ತಕ್ಷಣ ನನ್ನ ಮಗ, ಅಮ್ಮ ನನಗೇನಾದ್ರೂ ಬೇಕು ತಿನ್ಲಿಕ್ಕೆ ಅಂತ ಹೇಳಿ ತುಂಬಾನೇ ಹಠ ಮಾಡ್ತಾ ಇದ್ದ. ನೋಡಿ, ಖಾರ ಪೊಂಗಲ್ ಎಲ್ಲ ರೆಡಿ ಆಯ್ತು. ಹಾಗೆ ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಂತ ಕೆಲಸ ಇತ್ತು, ಸರಿ ಹೋಗ್ಬೇಡ ಅಂತ ಹೇಳಿ ಖಾರ ಪೊಂಗಲ್ನ ರೆಡಿ ಮಾಡಿಟ್ಟು ಹೊರಗಡೆ ಹೋದೆ. ಅಲ್ಲಿ ನನಗೆ ಸಿಕ್ಕಿದಂತಹದ್ದು ನನ್ನ ಬಾಲ್ಯನ ನೆನೆಸುವಂತಹ ಒಂದು ಸ್ವೀಟು ಈ ಜಾಮೂನ್. ತುಂಬಾ ಜನ ತಿಂದಿರ್ತೀರಾ ಅನ್ಕೊಂತೀನಿ, ಇಷ್ಟ ಆಗುತ್ತೆ. ನನಗಂತೂ ತುಂಬಾನೇ ಇಷ್ಟ ಆಗ್ತಾ ಇತ್ತು. ನಮ್ ಸ್ಕೂಲ್ ಡೇಸ್ ಎಲ್ಲ ನೆನಪಾಯ್ತು. ನೋಡಿರ್ತೀರಾ, ಮೇ ಬಿ ತಿಂದು ಇರ್ತೀರಾ. ಯಾರ್ಯಾರೆಲ್ಲ ಇದನ್ನ ಇಷ್ಟಪಟ್ಟು ತಿಂತಾ ಇದ್ರಿ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಮಗನಿಗೆ ಏನ್ ಹೇಳ್ತಾನೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಅದನ್ನ ತಗೊಂಡ್ ಬಂದು ಕೊಟ್ಟೆ. ಅಮ್ಮ ಜಿಲೇಬಿನ ಇದು, ಜಿಲೇಬಿ ತರಾನೇ ಇದೆ, ಜಿಲೇಬಿನ ಅಂತ ಹೇಳ್ತಾ ಇದ್ದ. What is this ಅಂತ ಕೇಳ್ತಾ ಇದ್ದ. ತಿಂದ್ ನೋಡು ಕಂದ ಅಂತ ಹೇಳಿದಕ್ಕೆ ಅವನಿಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಬಟ್ ನನ್ ಮಗಳಿಗೆ ಇಷ್ಟ ಆಯ್ತು, ಅವಳಿಗೆ ಸ್ವೀಟು ಇಷ್ಟ ಆಗುತ್ತೆ, ಹಾಗಾಗಿ ಇಷ್ಟ ಆಯ್ತು. ನನಗಂತೂ ಸ್ಕೂಲ್ ಡೇಸ್ ಎಲ್ಲ ತುಂಬಾನೇ ನೆನಪಾಗ್ಬಿಡ್ತು ಇದನ್ನ ನೋಡಿದ ತಕ್ಷಣ. ನಾವು ಸ್ಕೂಲ್ಗೆ 1.5 ಕಿಲೋಮೀಟರ್ ಅಷ್ಟು ನಡ್ಕೊಂಡು ಹೋಗ್ಬೇಕಾಗಿತ್ತು. ನಾವು ಅದನ್ನ ತಿನ್ಬೇಕಾದ್ರೆ 4 ಆಣೆ ಅಂದ್ರೆ 25 ಪೈಸೆಗೆ ಒಂದ್ ಬರ್ತಾ ಇತ್ತು, 1 ರೂಪಾಯಿಗೆ 4 ಬರ್ತಾ ಇತ್ತು. ಇದನ್ನ ತಗೊಂಡ್ ತಿನ್ಕೊಂಡ್ ಬರ್ತಾ ಇದ್ವಿ. ಕಂದ ಹೇಗಿದೆ ಟೇಸ್ಟ್ ಅಂತ ಕೇಳಿದಕ್ಕೆ ನನ್ ಮಗಳು, ಅಮ್ಮ ಆಸ್ it is ditto ಇದು ಜಿಲೇಬಿ ಟೇಸ್ಟ್ ಇದೆ ಅಂತ ಹೇಳ್ತಾ ಇದ್ಲು. ತುಂಬಾನೇ ಖುಷಿ ಆಯ್ತು ನನ್ಗೆ ಅದನ್ನ ನೋಡಿ. ಬಟ್ ಹೇಗಿರುತ್ತೆ ಏನು ಎಂತ, ತಿನ್ಬೇಕಾ ಬೇಡ್ವಾ, ಮಕ್ಳಿಗೆ ಕೊಡ್ಬೇಕಾ ಬೇಡ್ವಾ ಅದ್ ನನಗೆ ಗೊತ್ತಿಲ್ಲ. ನೋಡಿದ ತಕ್ಷಣ ಖುಷಿಯಾಗಿ ಎತ್ಕೊಂಡ್ ಬಂದ್ಬಿಟ್ಟೆ. ಅಲ್ಲಿಂದ ಬಂದು ನಾನು ಸ್ವೀಟ್ ಪೊಂಗಲ್ ಮಾಡ್ಲಿಕ್ಕೆ ಅಂತ ಹೇಳಿ ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪ ತುಪ್ಪದಲ್ಲಿ ಚೆನ್ನಾಗಿ ಅದನ್ನ ಹುರ್ಕೊಂಡು ಬೆಲ್ಲದ ಪಾಕಕ್ಕೆ ಮಿಕ್ಕಿರೋಂತಹ ನಾನು ಆವಾಗಲೇ ಅರ್ಧ ಹಾಕೊಂಡಿದ್ದೆ, ಅದರಲ್ಲಿ ಇನ್ನರ್ಧ ಹಾಗೆ ಇತ್ತು. ಅನ್ನ ಮತ್ತೆ ಹೆಸರು ಬೇಳೆನ ಇದಕ್ಕೆ ಬೆಲ್ಲ ಪಾಕದಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಹಾಲು ಹಾಗೆ ಕಟ್ ಮಾಡಿಟ್ಕೊಂಡು ರೋಸ್ಟ್ ಮಾಡಿರುವಂತಹ ಡ್ರೈ ಫ್ರೂಟ್ಸ್, ಇನ್ನೊಂದೆರಡು ಸ್ಪೂನ್ ಮೇಲೆ ತುಪ್ಪ ಹಾಕಿ ಸ್ವಲ್ಪ ಅದಕ್ಕೆ ಏಲಕ್ಕಿ ಪೌಡರ್ ಹಾಕಿದ್ರೆ ಈಗಲೂ ಕೂಡ ಬಾಯಲ್ಲಿ ನೀರು ಬರೋ ಅಂತಹ ಸ್ವೀಟ್ ಪೊಂಗಲ್ ರೆಡಿ ಆಗುತ್ತೆ. ನಾನು ಇದಕ್ಕೆ ಹಾಲನ್ನು ಕೂಡ ಹಾಕ್ತೀನಿ, ಯಾಕೆಂದ್ರೆ ಮಕ್ಳು ಇಷ್ಟಪಟ್ಟು ತಿನ್ನೋ ಅಂತ ಸ್ವೀಟ್ಸ್ಗಳಲ್ಲಿ ಏನಾದ್ರೂ ಅವರಿಗೆ ಹೆಲ್ದಿಯಾಗಿ ಸೇರ್ಬೇಕು ಅನ್ನೋದು ನನಗಿಷ್ಟ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಡ್ರೈ ಫ್ರೂಟ್ಸು ಎಲ್ಲವನ್ನು ಹಾಕಿದ್ರೆ ತಂಪಾಗೂ ಇರುತ್ತೆ, ಚೆನ್ನಾಗಿ ಕೂಡ ಇಷ್ಟಪಟ್ಟು ತಿಂತಾರೆ. ಅಡ್ಗೆ ಕೆಲಸ ಮುಗಿಸೋದ್ರ ಜೊತೆಗೆ ಇಲ್ಲಿ ನಾನು ಕಡಲೆಕಾಯಿ ಬೇಯಲಿಕ್ಕೆ ಇಡೋದನ್ನೇ ಮರ್ತ್ಬಿಟ್ಟಿದ್ದೆ. ಸೊ ಈ ಹಬ್ಬದಲ್ಲಿ ನಾವು ಕಡಲೆಕಾಯಿ ಜೊತೆಗೆ ಚೆನ್ನಾಗಿ ನೋಡಿ ಅದರಲ್ಲಿ ಹುಳ ಇಲ್ದಲೇ ಇರುವಂತಹ ಅವರೆಕಾಯಿನ ಕೂಡ ಹಾಕಿ ಸ್ವಲ್ಪ ಮೇಲೆ ಉಪ್ಪನ್ನ ಹಾಕಿ ಅದನ್ನ ಬೇಯಿಸ್ಕೊಂತಾ ಇದ್ದೀನಿ. ನಾನಿಲ್ಲಿ 4ರಿಂದ 5 ವಿಸಲ್ ಹೊಡಿಸ್ತಾ ಇದ್ದೆ. ಯಾಕೆ ಅಷ್ಟೊಂದಂತ ಅಂದ್ರೆ ನನ್ನ ಮಗಳಿಗೆ ನನ್ನ ಮಗನಿಗೆ ಇಬ್ರಿಗೂ ಕೂಡ ಕಡಲೆಕಾಯಿ ಒಳಗಡೆ ಇರುವಂತಹ ನೀರನ್ನ ಅಂತ ಕುಡಿದು ತಿನ್ನೋದ್ ಬಹಳ ಇಷ್ಟ. ಇಲ್ಲೆಲ್ಲವನ್ನು ರೆಡಿ ಮಾಡಿ ದೇವ್ರಿಗೆ ನೈವೇದ್ಯ ಕೂಡ ಆಯ್ತು.
ಈ ಹಣ್ಣನ್ನ ನೋಡಿದ್ದೀರಾ ನೀವೆಲ್ಲ? ಇದನ್ನ ಏನಂತ ಕರಿತೀರಾ ನನಗೆ ಹಾಗೆ ಕಾಮೆಂಟಲ್ಲಿ ತಿಳಿಸಿ. ನಾವಿದಕ್ಕೆ ಸಂಕ್ರಾಂತಿ ಹಣ್ಣು ಅಥವಾ ಎರ್ದೆ ಹಣ್ಣು ಅಂತ ಹೇಳಿ ನಮ್ಮ ಹಳ್ಳಿ ಕಡೆ ಕರೆಯೋದು ರೂಢಿ ಇದೆ. ತುಂಬಾ ಇಷ್ಟಪಟ್ಟು ತಿಂತಾ ಇದ್ವಿ ನಾವು ಸ್ಕೂಲ್ ಡೇಸಲ್ಲಿ. ರೋಡ್ ಸೈಡಲ್ಲಿ ಎಲ್ಲೇ ಮರ ಸಿಕ್ಕಿದ್ರು ಚಕಚಕ ಅಂತ ಹೋಗಿ ಎಲ್ಲವನ್ನು ಎತ್ಕೊಂಡು ಬ್ಯಾಗಲ್ಲಿ ಹಾಕ್ಕೊಂಡು ರೋಡ್ ಸೈಡ್ ಏಕ ತಿನ್ಕೊಂಡು ಹೋಗ್ತಾ ಇದ್ವಿ. ಅಂದರೆ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ 1.5 ಕಿಲೋಮೀಟರ್ಸ್ ನಡೆದು ಹೋಗ್ಬೇಕಾಯಿತ್ತು. ಹಾಗಾಗಿ ಇದನ್ನು ಬ್ಯಾಗಲ್ಲಿ ಹಾಕ್ಕೊಂಡು ತಿನ್ಕೊಂಡು, ಇದು ಮತ್ತು ನೇರಳೆ ಹಣ್ಣಿನ ಟೈಮಲ್ಲಂತೂ ನಾವು ಇದನ್ನು ಒಂದು ಮರ ಆ ರೌಂಡ್ ಹಾಕಿ ಕಾಯಿನ ಹಣ್ಣನ್ನು ಎತ್ಕೊಂಡಲೇ ಬರ್ತಾನೆ ಇರಲಿಲ್ಲ. ಅಷ್ಟಿಷ್ಟಪಟ್ಟು ತಿಂತಾ ಇದ್ವಿ. ನನ್ನ ಮಕ್ಕಳಿಗೆ ಇದು ಅಪರೂಪಕ್ಕೆ ಸಿಕ್ಕಿದೆ, ತಿನ್ನೋ ಅಂಥ ಹಣ್ಣು ಜನ ತಿನ್ನು ಅಂತ ಹೇಳಿ ಕೊಟ್ಟಿದ್ದಕ್ಕೆ ಇಬ್ಬರೂ ಕೂಡ ಇಷ್ಟಪಟ್ಟು ತಿನ್ನಲಿಲ್ಲ ಅದನ್ನು. ಬೇಡಮ್ಮ ನಮಗಿಷ್ಟ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಇದನ್ನ ನೋಡಿದ ತಕ್ಷಣ ನನಗೆ ಪಟ್ ಅಂತ ನನಗೆ ನನ್ನ ಸ್ಕೂಲ್ ಡೇಸೇ ನೆನಪಾಯಿತು. ನಾವು ಬ್ಯಾಗಲ್ಲಿ ನೋಡಿದ್ರು ಇದೇ ಹಣ್ಣು ಇರ್ತಾಯಿತ್ತು ಈ ಹಣ್ಣಿನ ಟೈಮಲ್ಲಿ. ಇದು ಹೆಚ್ಚಾಗಿ ಈ ಒಂದು ಟೈಮಲ್ಲೇ, ಈ ಹಬ್ಬದ ಟೈಮಲ್ಲೇ ಸಿಗೋದು. ಇದೆಲ್ಲ ಆದಮೇಲೆ ನನ್ನ ಮಗಳ ಜೊತೆ ಒಂದಷ್ಟು ರೀಲ್ಸ್ ಆಯಿತು.
ಇವತ್ ಸಂಕ್ರಾಂತಿ ಹಬ್ಬ ಅಲ್ವಾ, ಎಳ್ ಬೀರಣ ಅಂತ ಬಂದೆ.
ಸರು ಮೇಡಮ್, ನೀವು ಸೀರೆಯಲ್ಲಿ ಸೂಪರ್ ಆಗಿ ಕಾಣ್ತೀರಾ. ಅಲ್ಲಿಂದ ರೋಡಲ್ಲಿ ಹಿಂಗೆ ನಡ್ಕೊಂಡ್ ಬಂದ್ರ? ಏನ್ ಮೇಡಮ್ ನೀವು, ಕಣ್ಣೆಸ್ರಾಗಲ್ವಾ?
ಅದೆಲ್ಲ ಏನಾಗಲ್ಲ, ನೀನ್ ಇದನ್ ತಗೋ.
ರೀಲ್ಸ್ ಎಲ್ಲ ಮಾಡಿರೋ ಟೈಮ್ ಮುಗ್ದಾದ್ಮೇಲೆ ನಮ್ಮನೆ ಪಕ್ಕದಲ್ಲೇ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಇಲ್ಲಿ ತುಂಬ ಹಸುಗಳಿದೆ. ಇಲ್ಲಿ ಕಿಚ್ಚಾಯಿಸೋದು ಕೂಡ ಮಾಡ್ತಾರೆ. ಅಂದರೆ ನಮ್ಮ ಹಳ್ಳೀಲಿ ಮಾಡಿರೋ ಅಂಥ ಅಷ್ಟು ಸುಂದರವಾದ ಕ್ಷಣಗಳು ನನ್ನ ಕಣ್ಮುಂದೆ ಬರಲಿಲ್ಲ. ಆದರೂ ಇಲ್ಲಿ ತುಂಬ ಜನ ಸೇರಿದ್ರು. ಹೇಗಿರುತ್ತೆ ನೋಡೋಣ ಅಂತ ಹೇಳಿ ನಾವು ಕೂಡ ಬಂದ್ವಿ. ತುಂಬ ಅಪ್ರಿಷಿಯೇಟ್ ಮಾಡಬೇಕು ಇವರನ್ನು. ಯಾಕೆಂದರೆ ಈ ಒಂದು ಸಿಟಿನಲ್ಲಿ ಒಂದು 30ರಿಂದ 35 ಹಸುಗಳನ್ನ ಇನ್ನೂ ಹೆಚ್ಚಿದೆ ಅಂತ ಅಂದ್ಕೊತೀನಿ. ಅದಷ್ಟು ಹಸುಗಳನ್ನು ಇವರು ಇಷ್ಟು ಚಿಕ್ಕ ಜಾಗದಲ್ಲಿ ನೋಡಿಕೊಂಡು ಸಾಕೋದು ತುಂಬ ಕಷ್ಟ ಇರುತ್ತೆ. ಯಾಕೆಂದರೆ ನಾವುಗಳು ಕೂಡ ಹಸುಗಳನ್ನ ಸಾಕಿ ಬೆಳೆಸಿದ್ದೀವಿ. ಬಟ್ ಇಷ್ಟೊಂದು ಚಿಕ್ಕ ಜಾಗದಲ್ಲಿ ಅಷ್ಟೊಂದು ಹಸುಗಳನ್ನ ಹೇಗಪ್ಪ ಮೇಂಟೈನ್ ಮಾಡ್ತಾರೆ ಅನ್ನೋದು ತುಂಬ ಆಶ್ಚರ್ಯನೇ. ನಾನಿಲ್ಲಿ ಕೈನ ಸ್ವಲ್ಪ ಅಡ್ಡ ಹಿಡ್ದಿದ್ದೀನಿ, ಯಾಕೆಂದರೆ ಅಲ್ಲಿ ಬೆಳಕಿಗೆ ಅಂತ ಅಂದ್ಬಿಟ್ಟು ತುಂಬ ಫ್ಲ್ಯಾಶ್ ಲೈಟ್ಗಳನ್ನ ಹಾಕಿದ್ರು. ಅದು ನನ್ನ ಕ್ಯಾಮ್ರಾಗೆ ಸರಿಗೆ ಬರ್ತಾ ಇರಲಿಲ್ಲ, ಫೋಕಸ್ ಆಗ್ತಾ ಇತ್ತು ಅಂತ ಹೇಳಿ ನಾನು ಅದನ್ನು ಕೈ ಅಡ್ಡ ಹಿಡ್ದಿದ್ದೀನಿ ಅಷ್ಟೇ. ತುಂಬ ಜನ ಸೇರಿದ್ರು. ನಾವು ಹೋದಾಗ ಸ್ವಲ್ಪ ಜನ ಇದ್ರಷ್ಟೇ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಜನ ಇದ್ದಾರೆ. ಕಡಿಮೆ ಅಂದರೂ ಒಂದು 300-400 ಜನದ ಮೇಲಿತ್ತು. ಊಟದ ವ್ಯವಸ್ಥೆ ಕೂಡ ಮಾಡಿದರು ಕಿಚ್ಚಾಯಿಸೋದಕ್ಕೆ ಅಂತ ಅಂದ್ಬಿಟ್ಟು ಅಷ್ಟು ಜನ ಸೇರಿದ್ರು. ನೋಡಿ ಇಲ್ಲಿ ಇವಾಗ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗೋಷ್ಟರಲ್ಲಿ 7:30 to 7:45 ಆಗ್ಬಿಟ್ಟಿತ್ತಂತ ಅನಿಸುತ್ತೆ. ನನ್ನ ಮಕ್ಕಳನ್ನ ಒಂದು ಮನೆ ಕಾಂಪೌಂಡ್ ಮೇಲೆ ಕೂರಿಸಿ ನೋಡಿಕೊಂಡ ಹೇಗಿರುತ್ತೆ ಅಂದ್ಬಿಟ್ಟು ನೀವೆಲ್ಲ ಇದನ್ನು ನೋಡೇ ಇಲ್ಲ ಅಂತ ಹೇಳಿ ತೋರಿಸ್ಲಿಕ್ಕೆ ಅಂತ ಬಂದೆ. ಬಟ್ ಆದರೂ ನಮ್ಮ ಹಳ್ಳಿನಲ್ಲಿ ಮಾಡುವಂತಹ ಅದ್ಧೂರಿಯಾಗಿರುವಂತಹ ಕ್ಷಣಗಳು ನಾವಲ್ಲಿ ನೋಡಲಿಕ್ಕಾಗಲಿಲ್ಲ. ಆದರೂ ಇದೇ ಒಂದು ಖುಷಿನ ತಂದುಕೊಡ್ತು. ಈ ಒಂದು ಸಿಟಿನಲ್ಲಿ ಈ ಥರ ಎಲ್ಲ ಮಾಡ್ತಾರೆ, ಇದನ್ನು ಕೂಡ ನಮ್ಮ ಹಳ್ಳಿ ಸಂಪ್ರದಾಯನ ನಡೆಸ್ಕೊಂಡು ಬಂದಿದ್ದಾರೆ ಅಂದರೆ ನಾವೆಲ್ಲ ಅದನ್ನು ನಿಜವಾಗ್ಲೂ ಮೆಚ್ಚಲೇಬೇಕಾಗತ್ತೆ. ಸುಗ್ಗಿ ಕಾಲ ಮುಗಿದ ಮೇಲೆ ಜನರಿಗೂ ಒಂದು ವಿಶ್ರಾಂತಿ ಬೇಕು, ಹಾಗೆ ಅವರಿಗೆ ಮನರಂಜನೆ ಕ್ಷಣಗಳು ಬೇಕು ಅಂತ ಹೇಳಿ ಈ ಹಬ್ಬನ ಆಚರಿಸ್ಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ನನ್ನ ಮಗ ಜೋರಾಗಿ ಕಿರ್ಚ್ತಾ ಇದ್ದ. ತುಂಬಾ ಚೆನ್ನಾಗಿತ್ತು. ಈ ಒಂದು ಸಂಪ್ರದಾಯನ ರೂಢಿ ಮಾಡಿಕೊಂಡು ಹಾಗೆ ನಡೆಸ್ಕೊಂಡು ಬಂದಿರೋದು ಕೂಡ ಖುಷಿ ಆಯಿತು. ಇದಿಷ್ಟು ನನ್ನ ಹಬ್ಬದ ದಿನದ ಕ್ಷಣಗಳಾಗಿತ್ತು. Thank you for watching. ಹಾಗೆ ಮತ್ತಷ್ಟು ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ದಯವಿಟ್ಟು ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮ ವಿಡಿಯೋಸ್ನ ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.